ಇವತ್ತಿನ ದಿನ ಭವಿಷ್ಯ. ಮೇಷ ರಾಶಿ, ಏಪ್ರಿಲ್ 24, 2025. ಇಂದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿದ್ದು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಉತ್ತಮ ದಿನ. ಹೊಸ ಅವಕಾಶಗಳು ಸಿಗಬಹುದು, ಅವುಗಳನ್ನು ಗುರುತಿಸಲು ಜಾಗರೂಕತೆ ಅಗತ್ಯ. ಸ್ನೇಹಿತರಿಂದ ಅಥವಾ ಹಿರಿಯರಿಂದ ಬರುವ ಸಲಹೆಗಳು ಟುಡೇ ನಿಮಗೆ ದಾರಿ ತೋರಿಸಬಹುದು. ಆರ್ಥಿಕ ಸ್ಥಿತಿ. ಹಳೆಯ ಬಾಕಿಗಳಲ್ಲಿ ಪಾವತಿ ಬರುವ ಸಾಧ್ಯತೆ ಇದೆ. ಹವೆವರ್, ಖರ್ಚುಗಳಲ್ಲಿ ನಿಯಂತ್ರಣ ಅಗತ್ಯವಿದೆ. ಅನಾವಶ್ಯಕ ವೆಚ್ಚಗಳು ಹಣದ ಅವಾಂತರ ತರಬಹುದು. ಕುಟುಂಬ. ಗೃಹದಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಹಿರಿಯರ ಆಶೀರ್ವಾದ ಟುಡೇ ನಿಮಗೆ ನಷ್ಟದಿಂದ ರಕ್ಷಿಸಬಹುದು. ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಶ್ರೇಷ್ಠ ಫಲ ಕೊಡುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಭಾವನಾತ್ಮಕ ಸಂಪರ್ಕ ಟುಡೇ ಗಟ್ಟಿಯಾಗಲಿದೆ. ಅವರ ಮಾತುಗಳನ್ನು ಆಲಿಸಬೇಕು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಶಾಂತಿಯುತವಾಗಿ ಹಂಚಿಕೊಳ್ಳಿ. ಉದ್ಯೋಗ, ವ್ಯಾಪಾರ. ನಿಮ್ಮ ಕೆಲಸದ ಶೈಲಿ ಟುಡೇ ಮೆಚ್ಚುಗೆಗೂ ಪುರಸ್ಕಾರಕ್ಕೂ ಕಾರಣವಾಗಬಹುದು. ವ್ಯಾಪಾರದಲ್ಲಿರುವವರು ಹೊಸ ಒಪ್ಪಂದಗಳ ಬಗ್ಗೆ ಚರ್ಚೆ ಆರಂಭಿಸಬಹುದು, ಇವು ಭವಿಷ್ಯದಲ್ಲಿ ಲಾಭದಾಯಕವಾಗುತ್ತವೆ. ಆರೋಗ್ಯ. ತಲೆನೋವು ಅಥವಾ ಉಬ್ಬಸದಂತಹ ಸಣ್ಣ ಸಮಸ್ಯೆಗಳು ಉಂಟಾಗಬಹುದು. ವಿಶ್ರಾಂತಿ ಮತ್ತು ಸರಿಯಾದ ಆಹಾರ ಟುಡೇ ಮುಖ್ಯ. ಯೋಗ ಅಥವಾ ಧ್ಯಾನದಿಂದ ಉಪಶಮನ ಸಿಗಬಹುದು. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ನಾರಂಗಿ. ಶುಭ ಸಂಖ್ಯೆ 3. ದೈನಂದಿನ ಉಪಾಯ: ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಮಾಡುವುದು ಮತ್ತು ಪಸಲುಕಾಳು ದಾನ ಮಾಡುವುದರಿಂದ ಪಾಪ ಪರಿಹಾರ ಹಾಗೂ ಶ್ರೇಷ್ಠ ಫಲ ಸಿಗಲಿದೆ. Vrushabha Rashi. ಇಂದಿನ ದಿನದಲ್ಲಿ ನಿಮ್ಮ ಮನಸ್ಥಿತಿ ಸ್ಥಿರವಾಗಿರಬಹುದು. ಕೆಲವು ಅಸಾಧಾರಣ ಆಲೋಚನೆಗಳು ಬರುತ್ತವೆ. ಸೃಜನಶೀಲ ಕೆಲಸಗಳಿಗೆ ಟುಡೇ ಸೂಕ್ತ ದಿನ. ಯಾಕೆಂದರೆ ಹೊಸ ಪ್ರಯತ್ನಗಳು ಯಶಸ್ಸಿನ ದಾರಿಯಲ್ಲಿ ಇರುತ್ತವೆ. ಆದರೆ ನಂಬಿಕಸ್ಥರ ಸಹಾಯ ಬೇಡದಂತಿಲ್ಲ. ಆರ್ಥಿಕ ಸ್ಥಿತಿ. ಹಣಕಾಸು ವಿಚಾರದಲ್ಲಿ ಟುಡೇ ಕೊಂಚ ಗೊಂದಲವಾಗಬಹುದು. ಲೆಕ್ಕಾಚಾರದಲ್ಲಿ ದೋಷ ಸಂಭವಿಸಬಹುದೆಂಬ ಕಾರಣದಿಂದ ಮುಂಚಿತವಾಗಿ ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸುವುದು ಒಳ್ಳೆಯದು. ಹೂಡಿಕೆಗೆ ಇಂದು ಅತಿಯಾದ ಉತ್ಸಾಹವಿಲ್ಲದೆ ಮುಂದಾಗುವುದು ಸೂಕ್ತ. ಕುಟುಂಬ. ಇಲ್ಲಿಯವರೆಗೆ ಅಸಹ್ಯವಿದ್ದ ಸಂಬಂಧಗಳಲ್ಲಿ ಸಮಜಾಯಿಷಿ ಸಾಧ್ಯವಿದೆ. ಟುಡೇ ಕುಟುಂಬದ ಸದಸ್ಯರೊಂದಿಗೆ ಗುಟ್ಟುಮಾತು ಅಥವಾ ಭಾವನಾತ್ಮಕ ಸಂವಾದ ನಡೆಯಬಹುದು. ಹಿರಿಯರ ಸಲಹೆ ಹೆಚ್ಚು ಪರಿಣಾಮಕಾರಿಯಾಗಬಹುದು. ದಾಂಪತ್ಯ ಜೀವನ. ಸಂಗಾತಿಯ ಚಿಂತೆ ಅಥವಾ ಮನಸ್ತಾಪ ನಿಮಗೆ ಟುಡೇ ಗೊತ್ತಾಗಬಹುದು. ಅವರೊಂದಿಗೆ ಸಮಯ ಕಳೆಯುವುದು ಮತ್ತು ಸಹಾನುಭೂತಿಯಿಂದ ವರ್ತಿಸುವುದು ಸಂಬಂಧವನ್ನು ಬಲಪಡಿಸುತ್ತದೆ. ಉದ್ಯೋಗ, ವ್ಯಾಪಾರ. ಒಬ್ಬರ ಸಲಹೆ ಆಧಾರವಾಗಿ ಟುಡೇ ನಿಮ್ಮ ಕೆಲಸದಲ್ಲಿ ಹೊಸ ಮಾರ್ಗ ಸಿಗಬಹುದು. ಹವೆವರ್, ಕೆಲಸದ ಒತ್ತಡದಿಂದ ಒತ್ತಿಸು ಹಿಡಿಸು ಆಗಬಹುದು. ಆದ್ದರಿಂದ ಟಾಸ್ಕ್ಗಳನ್ನು ಪ್ರಾಥಮಿಕತೆಯ ಪ್ರಕಾರ ನಿರ್ವಹಿಸಿ. ಆರೋಗ್ಯ. ಆರೋಗ್ಯದಲ್ಲಿ ಟುಡೇ ಹೆಚ್ಚುವರಿ ಜಾಗರೂಕತೆ ಅಗತ್ಯವಿದೆ. ಹಳೆಯ ಕಾಯಿಲೆಗಳು ಮತ್ತೆ ತೊಂದರೆ ನೀಡಬಹುದು. ತೂಕ, ಆಹಾರ ನಿಯಮ ಮತ್ತು ನಿದ್ರೆಯಲ್ಲಿ ಶಿಸ್ತು ಅವಶ್ಯಕ. ಶುಭ ದಿಕ್ಕು ಈಶಾನ್ಯ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 6. ದೈನಂದಿನ ಉಪಾಯ: ನಂದೀಶ್ವರರಿಗೆ ನೀರು ಅಭಿಷೇಕ ಮಾಡಿ ಹಾಗೂ ತುಳಸಿ ಸಪ್ತಪದಿ ಮಾಡುವುದು ಶಕ್ತಿದಾಯಕ.
Mithuna Rashi. ಇಂದು ನಿಮ್ಮ ಚಿಂತನಾ ಶಕ್ತಿ ಮತ್ತು ಮಾತಿನ ಪ್ರಯೋಗ ಹೆಚ್ಚು ಪರಿಣಾಮಕಾರಿಯಾಗಲಿದೆ. ಮಹತ್ವದ ಮಾತುಕತೆಗಳು ಅಥವಾ ಹೊಸ ಪರಿಚಯಗಳಲ್ಲಿ ಬುದ್ಧಿವಂತಿಕೆಯ ಬಳಕೆ ಮಾಡುವ ಮೂಲಕ ಲಾಭ ಪಡೆಯಬಹುದು. ಕೆಲವೊಂದು ವಿಷಯಗಳಲ್ಲಿ ತಕ್ಷಣದ ತೀರ್ಮಾನ ತೆಗೆದುಕೊಳ್ಳುವುದು ಒಳ್ಳೆಯದಾಗದು, ಸಮಯ ತೆಗೆದುಕೊಂಡು ಆಲೋಚಿಸಿ. ಆರ್ಥಿಕ ಸ್ಥಿತಿ. ಹಣದ ಆಗಮನದಿಂದ ತೃಪ್ತಿಯ ಅನುಭವವಾಗಬಹುದು. ಆದರೆ ಆಕಸ್ಮಿಕ ಖರ್ಚುಗಳು ತಲೆಯೆತ್ತಬಹುದು, ಜಾಗರೂಕತೆ ಅಗತ್ಯ. ಹೂಡಿಕೆಯ ಬಗ್ಗೆ ಹೊಸ ಯೋಚನೆ ಬಂದರೆ ಅದನ್ನು ತಜ್ಞರ ಸಲಹೆ ಮೇರೆಗೆ ಮುಂದೂಡಿರಿ. ಕುಟುಂಬ, ಸ್ನೇಹಿತರು ಮತ್ತು ಬಂಧುಗಳಿಂದ ಒಳ್ಳೆಯ ಸುದ್ದಿಗಳು ಬರುವ ಸಾಧ್ಯತೆ ಇದೆ. ಮನೆಯಲ್ಲಿನ ಮಕ್ಕಳ ಪ್ರಗತಿಯಲ್ಲಿ ಸಂತೋಷ ಸಿಗಬಹುದು. ಕುಟುಂಬದೊಂದಿಗೆ ಸಮಯ ಕಳೆಯುವುದರಿಂದ ಮನಃಶಾಂತಿ ಸಿಗುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಟುಡೇ ಉತ್ತಮ ಸಹಕಾರ ಇರುತ್ತದೆ. ಪಾರಿವಾಳದಂತಹ ಸಣ್ಣ ವಿಚಾರಗಳನ್ನು ಸರಳವಾಗಿ ಪರಿಹರಿಸಬಹುದು. ನಗೆಯಲ್ಲಿಯೇ ಮಾತು ಮುಗಿಯುವ ದಿನವಿದು. ಉದ್ಯೋಗ, ವ್ಯಾಪಾರ. ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುವ ಸಾಧ್ಯತೆ ಇದೆ. ಟುಡೆ ಸಾಮಾಜಿಕ ಜಾಲತಾಣಗಳ ಮೂಲಕ ಉದ್ಯೋಗ ಅಥವಾ ವ್ಯವಹಾರಕ್ಕೆ ಸಂಬಂಧಿಸಿದ ಸಂಪರ್ಕಗಳನ್ನು ಅಭಿವೃದ್ಧಿಪಡಿಸಲು ಉತ್ತಮ ದಿನ. ಆರೋಗ್ಯ. ಮನೋಬಲ ಟುಡೇ ಉತ್ತಮವಾಗಿರುತ್ತದೆ. ಸಣ್ಣ ತಲೆನೋವು ಅಥವಾ ಒತ್ತಡಕ್ಕೆ ಸಂಬಂಧಿಸಿದ ಅಸ್ವಸ್ಥತೆಗಳು ಕಾಣಿಸಬಹುದು. ವಿಶ್ರಾಂತಿ ಮತ್ತು ತಾಜಾ ಹವಾಮಾನ ಸಹಾಯಕ. ಶುಭ ದಿಕ್ಕು ಉತ್ತರ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 5. ದೈನಂದಿನ ಉಪಾಯ: ಗುರುಭಗವಂತನ ಧ್ಯಾನ ಮಾಡಿ, ಹಳದಿ ಬಟ್ಟೆ ದಾನ ಮಾಡಿದರೆ ಶುಭ ಫಲ ದೊರೆಯುತ್ತದೆ. ಕರ್ಕಾಟಕ ರಾಶಿ. ಇಂದು ನಿಮ್ಮ ಭಾವನೆಗಳು ಹೆಚ್ಚು ಪ್ರಭಾವ ಬೀರುವ ಸಾಧ್ಯತೆ ಇದೆ. ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಭಾವನಾತ್ಮಕವಾಗದಿರಲು ಪ್ರಯತ್ನಿಸಿ. ಸದ್ಯದ ಪರಿಸ್ಥಿತಿಯಲ್ಲಿ ತಾಳ್ಮೆ ಮತ್ತು ಸಹನೆ ಮುಖ್ಯ. ಶುಭಕಾರ್ಯಗಳಿಗೆ ಅಥವಾ ಹೊಸ ಪ್ರಾರಂಭಗಳಿಗೆ ದಿನ ಉತ್ತಮ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಸ್ಥಿರತೆ ಕಾಣಬಹುದು. ಹವೆವರ್, ಹಳೆಯ ಸಾಲ ಅಥವಾ ಬಾಕಿ ಪಾವತಿಗಳಿಗೆ ಹಣ ಬಳಸಬೇಕಾಗಬಹುದು. ಹೊಸ ಹೂಡಿಕೆ ಅಥವಾ ಖರೀದಿಗೆ ಇಂದು ತಡೆಹಿಡಿಯುವುದು ಒಳಿತು. ಕುಟುಂಬ, ಮನೆಯವರು ಟುಡೇ ನಿಮ್ಮ ಬೆಂಬಲಕ್ಕೆ ನಿಲ್ಲಬಹುದು. ಹವೆವರ್, ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಮಕ್ಕಳೊಂದಿಗೆ ಸೌಲಭ್ಯಮಯ ಸಮಯ ಕಳೆಯಬಹುದು, ಅವರ ಸಂತೋಷದಿಂದ ಮನಸ್ಸು ಹರ್ಷಗೊಳ್ಳುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಟುಡೇ ಭಾವನಾತ್ಮಕ ಒಡನಾಟ ಸಾಧ್ಯವಿದೆ. ಹವೆವರ್, ಒಬ್ಬರ ಮಾತು ಮತ್ತೊಬ್ಬನಿಗೆ ತಪ್ಪಾಗಿ ಅನಿಸುವ ಸಾಧ್ಯತೆ ಇದ್ದು, ಸ್ಪಷ್ಟ ಸಂವಹನ ಅವಶ್ಯಕ. ಉದ್ಯೋಗ, ವ್ಯಾಪಾರ. ಕೆಲಸದಲ್ಲಿ ಟುಡೇ ನಿಮಗೆ ಗುರುತಿಸಲಾಗುವ ದಿನ. ಹವೆವರ್, ಅಲ್ಪ ಪ್ರಮಾಣದ ಒತ್ತಡ ಉಂಟಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರದಿಂದ ಕೆಲಸ ಮಾಡಿದರೆ ಯಶಸ್ಸು ಖಚಿತ. ಆರೋಗ್ಯ. ಆರೋಗ್ಯದಲ್ಲಿ ಟುಡೇ ಸಮತೋಲನ ಇರಬೇಕು. ಆಲಸ್ಯ, ತೀವ್ರ ಭಾವನೆಗಳಿಂದ ದೈಹಿಕವಾಗಿ ದುರ್ಬಲತೆಯ ಭಾವನೆ ಕಾಣಿಸಬಹುದು. ಹೈಡ್ರೇಟೆಡ್ ಆಗಿ ಇರಿ ಮತ್ತು ಪುನರ್ಶಕ್ತಿ ಪಡೆದುಕೊಳ್ಳಲು ವಿಶ್ರಾಂತಿ ಅವಶ್ಯಕ. ಶುಭ ದಿಕ್ಕು ದಕ್ಷಿಣ ಪೂರ್ವ. ಶುಭ ಬಣ್ಣ ಬೆಳ್ಳಿಗೆ. ಶುಭ ಸಂಖ್ಯೆ 2. ದೈನಂದಿನ ಉಪಾಯ: ಚಂದ್ರನ ಆವಾಹನೆ ಮಾಡಿಕೊಂಡು ಪಂಚಾಮೃತದಿಂದ ಅಭಿಷೇಕ ಮಾಡಿ. ಬೆಲ್ಲ ಹಾಗೂ ತಂಬಿಟ್ಟನ್ನು ದಾನ ಮಾಡಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಸಿಂಹ ರಾಶಿ. ಇಂದು ನಿಮ್ಮ ವ್ಯಕ್ತಿತ್ವವು ಇತರರ ಮೇಲೆ ಪ್ರಭಾವ ಬೀರುತ್ತದೆ. ಆತ್ಮವಿಶ್ವಾಸದಿಂದ ನಡೆದುಕೊಂಡರೆ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧ್ಯ. ಹವೆವರ್, ಗರ್ವ ಅಥವಾ ತಾಳ್ಮೆ ಕೊರತೆ ನಿಮ್ಮ ಗುರಿಗೆ ಅಡ್ಡಿಯಾಗಬಹುದು. ಶಾಂತ ಮನಸ್ಸಿನಿಂದ ನಿರ್ಧಾರ ಕೈಗೊಳ್ಳಿ. ಆರ್ಥಿಕ ಸ್ಥಿತಿ. ಹಣಕಾಸು ಪರಿಸ್ಥಿತಿ ಟುಡೇ ಸಾಧಾರಣವಾಗಿರಬಹುದು. ಯಾವುದೇ ಹೂಡಿಕೆಗೆ ಮೊದಲು ಸರಿಯಾದ ಯೋಚನೆ ಮತ್ತು ಮಾರ್ಗದರ್ಶನ ಅಗತ್ಯ. ಭವಿಷ್ಯಕ್ಕಾಗಿ ಇಂದಿನಿಂದಲೇ ಯೋಜನೆ ಮಾಡುವುದು ಒಳಿತು. ಕುಟುಂಬ. ಮನೆಯವರು ಟುಡೇ ನಿಮ್ಮ ಸಲಹೆಗಳನ್ನು ಗೌರವದಿಂದ ಸ್ವೀಕರಿಸಬಹುದು. ಹವೆವರ್, ಕೆಲವು ಅನಿವಾರ್ಯ ತಕರಾರುಗಳು ಸಂಭವಿಸಬಹುದು. ಸಂವಹನ ಮತ್ತು ಸಹನೆಯಿಂದ ಬಗೆಹರಿಸಬಹುದು. ಹಿರಿಯರೊಂದಿಗೆ ಸಮಯ ಕಳೆಯಲು ಯತ್ನಿಸಿ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಟುಡೇ ಉತ್ತಮ ಸಂವಾದ ಸಾಧ್ಯ. ಹವೆವರ್, ಅವರ ಚಿಂತನೆಗಳನ್ನು ಅರಿತುಕೊಳ್ಳಲು ಹೆಚ್ಚು ಗಮನ ಕೊಡಿ. ಸಣ್ಣ ವಿಚ್ಛೇದನೆಗಳು ಕಳೆಯುವ ಸುಳಿಗೆ ಆಗಬಾರದು. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಟುಡೇ ನಿಮ್ಮ ಆಲೋಚನೆಗಳು ಮೆಚ್ಚುಗೆಗೆ ಪಾತ್ರವಾಗಬಹುದು. ಪ್ರಸ್ತುತ ಯೋಜನೆಗಳಲ್ಲಿ ಮುಂದುವರಿದರೆ ಒಳ್ಳೆಯ ಫಲಿತಾಂಶ ಸಿಗಲಿದೆ. ವ್ಯಾಪಾರದಲ್ಲಿ ಹೊಸ ಸಂಪರ್ಕಗಳು ಬೆಳವಣಿಗೆಗೆ ಕಾರಣವಾಗಬಹುದು. ಆರೋಗ್ಯ. ಆರೋಗ್ಯ ಟುಡೇ ಸಾಮಾನ್ಯವಾಗಿರುತ್ತದೆ. ಹವೆವರ್, ಮಧುಮೇಹ ಅಥವಾ ರಕ್ತದೊತ್ತಡ ಇರುವವರು ತಮ್ಮ ಆಹಾರ ಕ್ರಮ ಮತ್ತು ಔಷಧಿಗಳನ್ನು ಸರಿಯಾಗಿ ಪಾಲಿಸಬೇಕು. ತಾಜಾ ಹಣ್ಣು, ನೀರು ಮತ್ತು ನಿದ್ರೆ ಮುಖ್ಯ. ಶುಭ ದಿಕ್ಕು ಉತ್ತರ ಪೂರ್ವ. ಶುಭ ಬಣ್ಣ ಬಂಗಾರದ ಬಣ್ಣ, ಗೋಲ್ಡ್. ಶುಭ ಸಂಖ್ಯೆ 1. ದೈನಂದಿನ ಉಪಾಯ: ಸೂರ್ಯನಿಗೆ ಅರ್ಘ್ಯ ನೀಡಿ. ಆದಿತ್ಯ ಹೃದಯಂ ಪಠಣ ಮಾಡುವುದು ಇಂದು ಅತ್ಯಂತ ಫಲಪ್ರದ. ಕನ್ಯಾ ರಾಶಿ. ಇಂದು ನಿಮ್ಮ ವಿಶ್ಲೇಷಣಾತ್ಮಕ ಶಕ್ತಿ ಮತ್ತು ಸಮರ್ಥ ಯೋಜನೆಗಳು ಉತ್ತಮ ಫಲಿತಾಂಶ ತರುತ್ತವೆ. ಹವೆವರ್, ಸಣ್ಣ ವಿಷಯಗಳಲ್ಲೂ ಹೆಚ್ಚು ಚಿಂತೆ ಮಾಡುವ ಸ್ವಭಾವ ನಿಮಗೆ ಒತ್ತಡ ಉಂಟುಮಾಡಬಹುದು. ಹೊಸ ಆರಂಭಗಳಿಗೆ ದಿನ ಅತಿ ಸೂಕ್ತವಲ್ಲ, ಆದರೆ ಯೋಜನೆ ರೂಪಿಸಲು ಸಮಯ ಚಂದ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಟುಡೇ ಸ್ಥಿತಿಗತಿಯಿಲ್ಲದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಬೆಲೆ ಎತ್ತಿದ ವಸ್ತುಗಳ ಖರೀದಿಗೆ ತಡೆವಿಡಿ. ಹವೆವರ್, ಹಿಂದಿನ ಬಂಡವಾಳದ ಮೇಲೆ ಲಾಭದ ನಿರೀಕ್ಷೆಯಿದೆ. ಕುಟುಂಬ. ಮನೆಮಂದಿಯ ಸಹಕಾರ ಟುಡೇ ತೃಪ್ತಿಕರವಾಗಿರುತ್ತದೆ. ಹವೆವರ್, ಮನೆಯೊಳಗಿನ ಸಣ್ಣ ಮಿಸುಗುಗಳು ನಿಮಗೆ ಭಾವನಾತ್ಮಕ ಗೊಂದಲ ಉಂಟು ಮಾಡಬಹುದು. ಈ ವೇಳೆಗೆ ಹೆಚ್ಚು ಶಾಂತ ಸ್ವಭಾವ ಬಳಸುವುದು ಸೂಕ್ತ. ದಾಂಪತ್ಯ ಜೀವನ. ಸಂಗಾತಿಯ ಭಾವನೆಗಳನ್ನು ಗಮನದಿಂದ ಆಲಿಸಬೇಕು. ಟುಡೇ ಅವರಿಂದ ನವೀನ ವಿಚಾರ ಅಥವಾ ಅಭಿಪ್ರಾಯಗಳು ಬರಬಹುದು. ಮನ ಓಪನ್ ಇಟ್ಟುಕೊಳ್ಳಿ. ಸಹಕರಿಸುವ ಮನೋಭಾವ ಸಂಬಂಧ ಬಲಪಡಿಸುತ್ತದೆ. ಉದ್ಯೋಗ, ವ್ಯಾಪಾರ. ಕೆಲಸದ ಜವಾಬ್ದಾರಿಗಳಲ್ಲಿ ಟುಡೇ ಗಂಭೀರತೆಗೆ ಅಗತ್ಯವಿದೆ. ಸಹೋದ್ಯೋಗಿಗಳೊಂದಿಗೆ ಸಮರ್ಪಕ ಸಂವಹನ ಬೇಕು. ವ್ಯಾಪಾರದಲ್ಲಿ ಡಾಕ್ಯುಮೆಂಟೇಶನ್ ಅಥವಾ ನೂತನ ಒಪ್ಪಂದಗಳಿಗೆ ಸಂಬಂಧಿಸಿದ ಕೆಲಸಗಳು ನಡೆಯಬಹುದು. ಆರೋಗ್ಯ.
ದೈಹಿಕ ಆರೋಗ್ಯ ಸ್ಥಿರವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚು ಇರುತ್ತದೆ. ಯೋಗ, ಧ್ಯಾನ ಅಥವಾ ಸ್ವಲ್ಪ ಸಮಯ ಪ್ರಕೃತಿಯಲ್ಲಿ ಕಳೆಯುವುದು ಉತ್ತಮ. ಹೊಟ್ಟೆಗೂ ಸಂಬಂಧಿಸಿದ ತೊಂದರೆಗಳಿದ್ದರೆ ಟುಡೇ ವಿಶೇಷ ಎಚ್ಚರಿಕೆ. ಶುಭ ದಿಕ್ಕು ದಕ್ಷಿಣ ಪಶ್ಚಿಮ. ಶುಭ ಬಣ್ಣ ಲೈಟ್ ಬ್ರೌನ್. ಶುಭ ಸಂಖ್ಯೆ 7. ದೈನಂದಿನ ಉಪಾಯ: ಶ್ರೀ ಮಹಾಲಕ್ಷ್ಮಿಯ ಅಷ್ಟೋತ್ತರ ಶತನಾಮ ಪಠಣ ಮಾಡಿ. ಮನೆಯ ಅಂಗಳದಲ್ಲಿ ತುಳಸಿ ಗಿಡದ ಸುತ್ತ ಸುತ್ತಿ ಪ್ರಾರ್ಥನೆ ಮಾಡುವುದು ಶುಭಕಾರಿಯಾಗುತ್ತದೆ. ತುಲಾ ರಾಶಿ. ಇಂದು ನಿಮ್ಮ ಚಿಂತನಾ ಶಕ್ತಿ ಮತ್ತು ತಾಳ್ಮೆ ಪರೀಕ್ಷೆಗೆ ಒಳಪಡುವ ದಿನ. ಸಣ್ಣ ಪುಟ್ಟ ವಿಷಯಗಳಿಗೂ ತಕ್ಷಣ ಪ್ರತಿಕ್ರಿಯೆ ನೀಡುವುದನ್ನು ತಪ್ಪಿಸಿ, ವಿಚಾರವಾಗಿ ಆಲೋಚಿಸಿ. ಟುಡೇ ನಿಮ್ಮ ನಿಷ್ಠೆ ಮತ್ತು ಸಹನೆ ಇತರರಿಗೆ ಪ್ರೇರಣೆಯಾಗಬಹುದು. ಆರ್ಥಿಕ ಸ್ಥಿತಿ. ಹಣಕಾಸು ಟುಡೇ ನಿಭಾಯಿಸಲು ಸಾಧ್ಯವಿಲ್ಲದಷ್ಟು ದೊಡ್ಡ ಸಮಸ್ಯೆಯಾಗದು. ಹವೆವರ್, ಆಕಸ್ಮಿಕ ವೆಚ್ಚಗಳು ಉಂಟಾಗಬಹುದು. ಹಳೆಯ ಬಾಕಿಗಳನ್ನು ತೆಗೆದುಹಾಕುವ ಯೋಜನೆ ರೂಪಿಸಬಹುದು. ಕುಟುಂಬ. ಮನೆಮಂದಿಯೊಂದಿಗೆ ಟುಡೇ ಮಧುರ ಸಂಭಾಷಣೆಗಳು ಸಾಧ್ಯ. ಹವೆವರ್, ಕೆಲವು ಭಿನ್ನಾಭಿಪ್ರಾಯಗಳು ತೀರಾ ಅಲ್ಪ ವಿಷಯಗಳಿಂದ ಉಂಟಾಗಬಹುದು. ತಾಳ್ಮೆಯಿಂದ ನಡೆದುಕೊಳ್ಳಿ. ಮಕ್ಕಳ ಕಾರ್ಯಕ್ಷಮತೆಯಿಂದ ಸಂತೋಷ ಉಂಟಾಗಬಹುದು. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಟುಡೇ ಉತ್ತಮ ಸಂವಾದ ನಡೆಯಬಹುದು. ಸಹಕಾರ ಹೆಚ್ಚಿದಂತೆ ಮನಸ್ಸು ಹಗುರವಾಗುತ್ತದೆ. ಸಂಬಂಧವನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ಯುವ ಸುಂದರ ದಿನವಿದು. ಉದ್ಯೋಗ, ವ್ಯಾಪಾರ. ಹೊಸ ಚಿಂತೆಗಳು ಮತ್ತು ಹೊಸ ಮಾರ್ಗಗಳು ಟುಡೇ ನಿಮ್ಮ ಕೆಲಸದ ಪ್ರಗತಿಗೆ ನೆರವಾಗಬಹುದು. ಹವೆವರ್, ಅಧಿಕ ನಿರೀಕ್ಷೆಯಿಂದ ನಿರಾಸೆಯುಂಟಾಗದಂತೆ ಗಮನವಿರಲಿ. ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದತೆ ಉಳಿತಾಯವಾಗಿ ಪರಿಣಮಿಸಬಹುದು. ಆರೋಗ್ಯ. ಆರೋಗ್ಯ ಟುಡೇ ಸರಾಸರಿ ಸ್ಥಿತಿಯಲ್ಲಿರಬಹುದು. ಹವೆವರ್, ಹೊಟ್ಟೆ ಅಥವಾ ತಲೆನೋವಿಗೆ ಸಂಬಂಧಿಸಿದ ತೊಂದರೆಗಳಿವೆ ಎಂಬ ಅನಿಸಿಕೆ ಇದ್ದರೆ ತಕ್ಷಣ ಕ್ರಮ ತೆಗೆದುಕೊಳ್ಳಿ. ನಿಯಮಿತ ಆಹಾರ ಮತ್ತು ನಿದ್ರೆ ಅಗತ್ಯ. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ಆಕಾಶಿ ನೀಲಿ. ಶುಭ ಸಂಖ್ಯೆ 4. ದೈನಂದಿನ ಉಪಾಯ: ಶುಕ್ರ ಗ್ರಹದ ಶಾಂತಿಗಾಗಿ ಶ್ರೀ ಸುಕುಮಾರ ಅಷ್ಟಕ ಪಠಣ ಮಾಡುವುದು ಲಾಭದಾಯಕ. ಬೆಳ್ಳಿಗೆ ಹಾಲು ಅಥವಾ ಗೋಧಿಹಿಟ್ಟು ದಾನ ಮಾಡಿದರೆ ಉತ್ತಮ ಫಲ. ವೃಶ್ಚಿಕ ರಾಶಿ. ಇಂದು ನಿಮ್ಮ ಒಳಜ್ಞಾನ ಹಾಗೂ ಸ್ಥಿರ ಮನಸ್ಸು ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ತೀರ್ಮಾನಗಳನ್ನು ತಡವಾಗಿ ತೆಗೆದುಕೊಂಡರೂ ಅದು ಸರಿಯಾದ ದಿಕ್ಕಿನಲ್ಲಿ ಇರುತ್ತದೆ. ಆತ್ಮವಿಶ್ವಾಸ ಹೆಚ್ಚಿದಂತೆ ದಿನ ಯಶಸ್ವಿಯಾಗಿ ಸಾಗಬಹುದು. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಟುಡೇ ಚಿನ್ನದ ಹೂಡಿಕೆ ಅಥವಾ ಅಸ್ತಿವ್ಯಸ್ತ ಖರ್ಚನ್ನು ಸತತ ನಿಗಾವಹಿಸುವ ಅಗತ್ಯವಿದೆ. ಹವೆವರ್, ಯಾವುದೇ ಹೂಡಿಕೆಗೆ ಮೊದಲು ಸಮರ್ಪಕ ಯೋಚನೆ ಅಗತ್ಯ. ಲಾಭಕ್ಕಿಂತ ಶ್ರೇಯಸ್ಸು ಮೆಚ್ಚುವ ದಿನ. ಕುಟುಂಬ. ಮನೆಯಲ್ಲಿ ಟುಡೇ ಒಳ್ಳೆಯ ಅನುರಣನೆ ಇರುವ ಸಾಧ್ಯತೆ ಇದೆ. ಹವೆವರ್, ಹಿರಿಯರ ಆರೋಗ್ಯ ಅಥವಾ ಮಾತುಗಳಲ್ಲಿ ನಿಮಗೆ ನಿರ್ಣಾಯಕ ಪಾತ್ರವಿರಬಹುದು. ಕುಟುಂಬದ ಸಂಧಾನದಲ್ಲೇ ಸಂತೋಷವಿದೆ. ದಾಂಪತ್ಯ ಜೀವನ. ಸಂಗಾತಿಯ ಮನಸ್ಸನ್ನು ಟುಡೇ ನೀವು ಚೆನ್ನಾಗಿ ಓದಬಹುದು. ಹವೆವರ್, ಅವರ ಭಾವನೆಗಳಿಗೆ ಸ್ಪಂದಿಸಲು ಸಮಯ ಕೊಡಬೇಕು. ಸಣ್ಣ ಭಿನ್ನಾಭಿಪ್ರಾಯಗಳು ಪ್ರೀತಿಯಿಂದಲೇ ಪರಿಹಾರವಾಗುತ್ತವೆ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಟುಡೇ ನಿಮಗೆ ಕಠಿಣ ಕೆಲಸ ಅಥವಾ ನಿರ್ಧಾರ ಕೈಗೊಳ್ಳಬೇಕಾಗಬಹುದು. ನೀವು ಅದಕ್ಕೆ ತಯಾರಾಗಿರುತ್ತೀರಿ.
ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಅಥವಾ ಹೊಸ ಸಂಪರ್ಕಗಳ ಅವಕಾಶ ಇದೆ. ಆರೋಗ್ಯ. ಆರೋಗ್ಯ ಟುಡೇ ಸಾಮಾನ್ಯವಾಗಿರುತ್ತದೆಯಾದರೂ ಹಳೆಯ ಆರೋಗ್ಯ ತೊಂದರೆಗಳು ಮತ್ತೆ ತಲೆ ಎತ್ತುವ ಸಾಧ್ಯತೆ ಇದೆ. ಔಷಧಿಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳಿ. ಶಾರೀರಿಕ ಶ್ರಮ ಬಿಟ್ಟು ಯೋಗ ಅಥವಾ ಧ್ಯಾನಕ್ಕೆ ಹೆಚ್ಚು ಆದ್ಯತೆ ನೀಡಿ. ಶುಭ ದಿಕ್ಕು ಈಶಾನ್ಯ. ಶುಭ ಬಣ್ಣ ಗಾಢ ಕೆಂಪು. ಶುಭ ಸಂಖ್ಯೆ 8. ದೈನಂದಿನ ಉಪಾಯ: ಮಂಗಳದೋಷ ನಿವಾರಣೆಗೆ ಭೂಮಿಯ ಮೇಲೆ ತುಳಸಿಯ ಗಿಡ ನೆಟ್ಟು ಪೂಜೆ ಮಾಡಿ. ಅಂಗಾರಕ ಅಷ್ಟೋತ್ತರ ಪಠಣ ಮಾಡುವುದು ಉತ್ತಮ ಫಲ ನೀಡಬಹುದು. ಧನುಸ್ಸು ರಾಶಿ. ಇಂದು ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯ ಹೆಚ್ಚು ಇರುವ ದಿನ. ಹೊಸ ಕಾರ್ಯಗಳನ್ನು ಆರಂಭಿಸಲು ಸೂಕ್ತ ಸಮಯ. ಹವೆವರ್, ಕೆಲವು ನಿರೀಕ್ಷೆಗೂ ಮೀರಿದ ಹೊಣೆಗಾರಿಕೆಗಳು ಬರುವ ಸಾಧ್ಯತೆ ಇದೆ, ಅವುಗಳನ್ನು ಸಮರ್ಥವಾಗಿ ನಿಭಾಯಿಸಬಲ್ಲಿರಿ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಟುಡೇ ಲಾಭದ ಸೂಚನೆ ಇದೆ. ಹಳೆಯ ಬಂಡವಾಳದಿಂದ ಲಾಭ ಅಥವಾ ಹೊಸ ಆದಾಯದ ದಾರಿಗಳು ತೆರೆಯಬಹುದು. ಹವೆವರ್, ಖರ್ಚಿನಲ್ಲಿ ನಿಯಂತ್ರಣ ಅಗತ್ಯ. ಉಡುಗೆ, ಪ್ರಯಾಣಗಳ ಬಗ್ಗೆ ಜಾಗರೂಕತೆಯಿಂದ ಇರಬೇಕು. ಕುಟುಂಬ. ಮನೆಮಂದಿಯೊಂದಿಗೆ ಟುಡೇ ಭಾವಪೂರ್ಣ ಸಂವಾದ ನಡೆಯಬಹುದು. ಹವೆವರ್, ಹಿರಿಯರ ಸಲಹೆಗಳನ್ನು ಕಡಿಮೆ ಮಾಡಬೇಡಿ, ಅದು ನಿಮ್ಮ ಭವಿಷ್ಯಕ್ಕೆ ಮಾರ್ಗದರ್ಶನವಾಗಬಹುದು. ಮಕ್ಕಳ ಸಂತೋಷ ನಿಮಗೆ ಶಕ್ತಿ ನೀಡುತ್ತದೆ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಟುಡೇ ಉತ್ತಮ ಸಮಯ ಕಳೆಯಬಹುದು. ಹವೆವರ್, ಭಾವನಾತ್ಮಕ ಅಂತರ ಉಂಟಾದರೆ ಅದನ್ನು ನಿವಾರಿಸಿಕೊಳ್ಳುವುದು ಮುಖ್ಯ. ನಿಷ್ಕಪಟ ಸಂಭಾಷಣೆಯಿಂದ ಸೌಹಾರ್ದತೆ ಹೆಚ್ಚಾಗುತ್ತದೆ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಟುಡೇ ಹೊಸ ಪ್ರಾಜೆಕ್ಟ್ ಅಥವಾ ಹೊಣೆಗಾರಿಕೆ ದೊರೆಯಬಹುದು. ನವೀನ ಯೋಚನೆಗಳನ್ನು ಹಂಚಿಕೊಳ್ಳಲು ಉತ್ತಮ ಸಮಯ. ವ್ಯಾಪಾರದಲ್ಲಿದ್ದರೆ ಹೊಸ ಗ್ರಾಹಕರ ಸಂಪರ್ಕ ಅಥವಾ ವಿಳಾಸಿಕ ಚಟುವಟಿಕೆಗಳಿಂದ ಲಾಭ ಸಾಧ್ಯ. ಆರೋಗ್ಯ. ಆರೋಗ್ಯ ಟುಡೇ ಸಾಧಾರಣವಾಗಿರುತ್ತದೆ. ಹವೆವರ್, ದೀರ್ಘ ಪ್ರಯಾಣ ಅಥವಾ ಅಹಿತಕರ ಆಹಾರದಿಂದ ದೈಹಿಕ ತೊಂದರೆ ಆಗಬಾರದೆಂದು ಎಚ್ಚರಿಕೆ. ಫಿಟ್ನೆಸ್ ಮತ್ತು ಮನಸ್ಸಿನ ಸಮತೋಲನಕ್ಕೆ ಸಮಯ ಕೊಡಿ. ಶುಭ ದಿಕ್ಕು ಉತ್ತರ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ 3. ದೈನಂದಿನ ಉಪಾಯ: ಗುರುಗ್ರಹ ಶಾಂತಿಯ ಕೋಸುಗಾಗಿ ಗುರು ವ್ಯಾಸಾಯ ನಮಃ ಜಪ ಮಾಡುವುದು ಉತ್ತಮ. ಶಾಲೆ ಅಥವಾ ಗುರುಮಠದಲ್ಲಿ ಪುಸ್ತಕ ಅಥವಾ ವಸ್ತ್ರ ದಾನ ಮಾಡಿದರೆ ವಿಶೇಷ ಫಲ. ವರ್ತುಲವಿರುವ ಗ್ರಹ ಮಕರ ರಾಶಿ. ಇಂದು ನಿಮ್ಮ ಮಾತುಗಳು ಮತ್ತು ಕಾರ್ಯಗಳಲ್ಲಿ ಹೆಚ್ಚು ಸ್ಪಷ್ಟತೆ ಮತ್ತು ಗಂಭೀರತೆ ಕಾಣಿಸಲಿದೆ. ನಿಮ್ಮ ಭಾವನೆಗಳನ್ನು ನಿಖರವಾಗಿ ವ್ಯಕ್ತಪಡಿಸುವುದರಿಂದ ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಹವೆವರ್, ಕೆಲವು ಸಂದರ್ಭಗಳಲ್ಲಿ ನಿಮ್ಮ ನಿಷ್ಠೆ ಮತ್ತು ಶ್ರದ್ಧೆ ಇತರರಿಗೆ ಅರ್ಥವಾಗದಿರಬಹುದು. ಸಹಾನುಭೂತಿ ಮತ್ತು ಶಾಂತ ಮನಸ್ಸಿನಿಂದ ನಡೆದುಕೊಳ್ಳಿ. ಹಣದ ಚೀಲ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಟುಡೇ ಸ್ಥಿತಿಗತಿಯಿಲ್ಲದಷ್ಟು ದೊಡ್ಡ ಸಮಸ್ಯೆಯಾಗದು. ಹವೆವರ್, ಆಕಸ್ಮಿಕ ವೆಚ್ಚಗಳು ಉಂಟಾಗಬಹುದು. ಹಳೆಯ ಬಾಕಿಗಳನ್ನು ತೆಗೆದುಹಾಕುವ ಯೋಜನೆ ರೂಪಿಸಬಹುದು. ಮನೆ ಕುಟುಂಬ. ಮನೆಮಂದಿಯೊಂದಿಗೆ ಟುಡೇ ಭಾವಪೂರ್ಣ ಸಂಭಾಷಣೆಗಳು ಸಾಧ್ಯ. ಹವೆವರ್, ಮನೆಯೊಳಗಿನ ಸಣ್ಣ ಮಿಸುಗುಗಳು ನಿಮಗೆ ಭಾವನಾತ್ಮಕ ಗೊಂದಲ ಉಂಟು ಮಾಡಬಹುದು. ಈ ವೇಳೆಗೆ ಹೆಚ್ಚು ಶಾಂತ ಸ್ವಭಾವ ಬಳಸುವುದು ಸೂಕ್ತ.
ರಿಂಗ್ ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಟುಡೇ ಉತ್ತಮ ಸಮಯ ಕಳೆಯಬಹುದು. ಹವೆವರ್, ಭಾವನಾತ್ಮಕ ಅಂತರ ಉಂಟಾದರೆ ಅದನ್ನು ನಿವಾರಿಸಿಕೊಳ್ಳುವುದು ಮುಖ್ಯ. ನಿಷ್ಕಪಟ ಸಂಭಾಷಣೆಯಿಂದ ಸೌಹಾರ್ದತೆ ಹೆಚ್ಚಾಗುತ್ತದೆ. ಬ್ರೀಫ್ ಕೇಸ್ ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಟುಡೇ ಹೊಸ ಪ್ರಾಜೆಕ್ಟ್ ಅಥವಾ ಹೊಣೆಗಾರಿಕೆ ದೊರೆಯಬಹುದು. ನವೀನ ಯೋಚನೆಗಳನ್ನು ಹಂಚಿಕೊಳ್ಳಲು ಉತ್ತಮ ಸಮಯ. ವ್ಯಾಪಾರದಲ್ಲಿದ್ದರೆ ಹೊಸ ಗ್ರಾಹಕರ ಸಂಪರ್ಕ ಅಥವಾ ವಿಳಾಸಿಕ ಚಟುವಟಿಕೆಗಳಿಂದ ಲಾಭ ಸಾಧ್ಯ. ಸ್ಟೆಥಸ್ಕೋಪ್ ಆರೋಗ್ಯ. ಆರೋಗ್ಯ ಟುಡೇ ಸಾಮಾನ್ಯವಾಗಿರುತ್ತದೆ. ಹವೆವರ್, ಹೊಟ್ಟೆ ಅಥವಾ ತಲೆನೋವಿಗೆ ಸಂಬಂಧಿಸಿದ ತೊಂದರೆಗಳಿವೆ ಎಂಬ ಅನಿಸಿಕೆ ಇದ್ದರೆ ತಕ್ಷಣ ಕ್ರಮ ತೆಗೆದುಕೊಳ್ಳಿ. ನಿಯಮಿತ ಆಹಾರ ಮತ್ತು ನಿದ್ರೆ ಅಗತ್ಯ. ದಿಕ್ಸೂಚಿ ಶುಭ ದಿಕ್ಕು ಪಶ್ಚಿಮ. ಕಲಾವಿದರ ವರ್ಣಫಲಕ ಶುಭ ಬಣ್ಣ ಕಿತ್ತಳೆ. ಇನ್ಪುಟ್ ಸಂಖ್ಯೆಗಳು ಶುಭ ಸಂಖ್ಯೆ 3. ಓಂ ದೈನಂದಿನ ಉಪಾಯ. ಗುರುಗ್ರಹ ಶಾಂತಿಯ ಕೋಸುಗಾಗಿ ಗುರು ವ್ಯಾಸಾಯ ನಮಃ ಜಪ ಮಾಡುವುದು ಉತ್ತಮ. ಶಾಲೆ ಅಥವಾ ಗುರುಮಠದಲ್ಲಿ ಪುಸ್ತಕ ಅಥವಾ ವಸ್ತ್ರ ದಾನ ಮಾಡಿದರೆ ವಿಶೇಷ ಫಲ. ಕುಂಭ ರಾಶಿ. ಇಂದು ನಿಮ್ಮ ಮನೋಬಲ ಹೆಚ್ಚಿರುತ್ತದೆ. ನೀವು ಎಲ್ಲಿ ಬೇಕಾದರೂ ಮತ್ತು ಯಾವ ಕೆಲಸವನ್ನು ಹತ್ತಿರ ಮಾಡಿದರೂ ಸಹ ಅದರಲ್ಲಿ ಯಶಸ್ಸು ದೊರಕುವ ಸಾಧ್ಯತೆಗಳಿವೆ. ನವಚಿಂತನೆಗಳು ಮತ್ತು ಹೊಸ ದೃಷ್ಟಿಕೋನಗಳಿಂದ ನೀವು ಸಮಸ್ಯೆಗಳನ್ನು ಪರಿಹರಿಸಬಹುದು. ನಿಮ್ಮ ಆಂತರಿಕ ಶಕ್ತಿಯನ್ನು ಅನ್ವಯಿಸಿ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ನಿಮಗೆ ಶುಭ ಫಲಗಳು ಕಾಣಬಹುದು. ನೀವು ಬಡ್ಡಿಯ ಚಾರ್ಜ್ಗಳ ಕುರಿತು ಚಿಂತಿಸುವುದು ಹಾಗೂ ಇತರ ಆರ್ಥಿಕ ವ್ಯವಹಾರಗಳನ್ನು ಸರಿಯಾಗಿ ನೋಡಿಕೊಳ್ಳುವುದು ಪ್ರಾಮುಖ್ಯವಾಗಿದೆ. ಕುಟುಂಬ. ನಿಮ್ಮ ಕುಟುಂಬದಲ್ಲಿ ಏನು ಕಳಕಳಿ ಏನೂ ಇಲ್ಲ. ಆದರೆ ಕುಟುಂಬದ ಹಿರಿಯರ ಸಲಹೆಗಳನ್ನು ಕೇಳುವುದು ನಿಮ್ಮ ಹಿತಕ್ಕೆ ಹೊಂದುತ್ತದೆ. ಆಪ್ತ ಸಂಬಂಧಗಳನ್ನು ಬಲಪಡಿಸಿಕೊಳ್ಳಿ. ದಾಂಪತ್ಯ ಜೀವನ. ನಿಮ್ಮ ಸಂಗಾತಿಯೊಂದಿಗೆ ಇನ್ನಷ್ಟು ಹತ್ತಿರ ಬರಲು ಅನುವು ಸಿಗುತ್ತದೆ. ವೈಚಾರಿಕ ಹೃದಯಮಯತೆಯು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗುಣಮಟ್ಟದುದಾಗಿಸುತ್ತದೆ. ಉದ್ಯೋಗ, ವ್ಯಾಪಾರ. ಕೆಲಸ ಅಥವಾ ವ್ಯಾಪಾರದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ನೀವು ದಕ್ಷತೆ ಮತ್ತು ನಿಶ್ಚಿತತೆ ಮೆರೆದಾಗ ಉತ್ತಮ ಪರಿಣಾಮಗಳನ್ನು ಪಡೆಯುವಿರಿ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಪರ್ಕ ಇರುವುದರಿಂದ ಮುಂಚಿತ ಕಾರ್ಯಗಳಿಗೆ ಸಹಾಯ ದೊರಕುತ್ತದೆ. ಆರೋಗ್ಯ. ಸಾಮಾನ್ಯವಾಗಿ ಆರೋಗ್ಯ ಸ್ಥಿರವಾಗಿದೆ. ಆದರೆ ನಿಮ್ಮ ದೈಹಿಕ ಚಟುವಟಿಕೆಗಳನ್ನು ಗಮನವಿಟ್ಟು ಮಾಡಿಕೊಳ್ಳಿ. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 2. ದೈನಂದಿನ ಉಪಾಯ. ಶ್ರೀವಿಷ್ಣು ವ್ರತವನ್ನು ಆಯಾಯಿಸುವುದು ಹಾಗೂ ತುಳಸಿ ಎಲೆಗಳು ಮೊತ್ತಮೊದಲಾಗಿ ತಿಂದರೆ ಉತ್ತಮ ಫಲಗಳನ್ನು ಕಾಣಬಹುದು. ಮೀನ ರಾಶಿ. ಇಂದು ನಿಮ್ಮ ಮನಸ್ಸು ಬಹಳ ಪ್ರಮಾಣದಲ್ಲಿ ಸ್ಥಿರವಾಗಿರುತ್ತದೆ. ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಇತ್ತೀಚೆಗೆ ನೀವು ತೆಗೆದುಕೊಂಡ ನಿರ್ಧಾರಗಳಲ್ಲಿ ಧೈರ್ಯದಿಂದ ಮುನ್ನಡೆಯಿರಿ. ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಿ ಚಿಕ್ಕ ಬೆಳವಣಿಗೆಗಳನ್ನು ನಿಮ್ಮ ಸಿದ್ಧತೆಯಿಂದ ನಿರ್ವಹಿಸಬಹುದು. ಸಮಯಹಿತ ಉದ್ದೇಶಗಳು ನಿಮ್ಮ ದಾರಿಯನ್ನು ಸ್ಪಷ್ಟಗೊಳಿಸುತ್ತವೆ. ಆರ್ಥಿಕ ಸ್ಥಿತಿ. ನಿಮ್ಮ ಆರ್ಥಿಕ ಸ್ಥಿತಿಗೆ ಸಂಬಂಧಿಸಿದಂತೆ ಇಂದಿನ ದಿನವು ಹೆಚ್ಚು ಅನುಕೂಲಕರವಾಗಿದೆ. ಹಣಕಾಸು ವ್ಯವಹಾರಗಳಲ್ಲಿ ಯಾವಾಗಲೂ ಹೆಚ್ಚು ಜಾಗರೂಕತೆಯಿಂದ ನಡೆದುಕೊಳ್ಳಿ. ಸಣ್ಣ ಪ್ರಮಾಣದಲ್ಲಿ ಆದಾಯದ ಭರವಸೆ ಇದೆ, ಆದರೆ ದುಬಾರಿ ಖರ್ಚುಗಳನ್ನು ತಪ್ಪಿಸಿಕೊಳ್ಳಲು ಪ್ರಯತ್ನಿಸು.
ಕುಟುಂಬ. ಕುಟುಂಬದಲ್ಲಿ ಸೌಮ್ಯ ವಾತಾವರಣ ಇರುವುದರಿಂದ ನಿಮ್ಮನ್ನು ಎಲ್ಲಾ ಕಡೆ ಬೆಂಬಲಿಸುವವರು ಇದ್ದಾರೆ. ಈ ಸಮಯದಲ್ಲಿ ಕುಟುಂಬದ ಯಾವುದೇ ರೀತಿಯ ಚಿಂತೆಗಳನ್ನು ಸರಿಯಾಗಿ ಬಗೆಹರಿಸಬಹುದು. ಮಕ್ಕಳೊಂದಿಗೆ ಉತ್ತಮ ಸಮಯ ಕಳೆಯಿರಿ. ದಾಂಪತ್ಯ ಜೀವನ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯಲು ಇದು ಉತ್ತಮ ಸಮಯವಾಗಿದೆ. ತಾಳ್ಮೆ ಮತ್ತು ಸಹನೆ ನಿಮ್ಮ ಸಂಬಂಧವನ್ನು ಮತ್ತಷ್ಟು ಪ್ರಗತಿಪಡಿಸಬಹುದು. ದಿನಾಂಕವಿರಿದಂತೆ ಯಾವುದೇ ಗೊಂದಲಗಳನ್ನು ದೂರಗೊಳಿಸಲು ಉತ್ತಮ ಸಮಯ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಉತ್ತಮ ಸಮಯ. ನಿಮ್ಮ ಸೃಜನಶೀಲತೆಗೆ ಉತ್ತಮ ಪರಿಕಲ್ಪನೆಗಳನ್ನು ಅನುಸರಿಸು ಹಾಗೂ ನಿಮ್ಮ ಕೆಲಸದ ಪ್ರದರ್ಶನವನ್ನು ಹೆಚ್ಚಿಸು. ಆರೋಗ್ಯ. ನಿಮ್ಮ ಸಾಮಾನ್ಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದು ಉತ್ತಮ ಸಮಯ. ಆದರೆ ಹೃದಯ ಮತ್ತು ಧಮನಿಗಳಿಗಾಗಿ ಸ್ವಲ್ಪ ಜಾಗರೂಕತೆಯನ್ನು ತೆಗೆದುಕೊಳ್ಳಿ. ಶುಭ ದಿಕ್ಕು ಪೂರ್ವ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 7. ದೈನಂದಿನ ಉಪಾಯ: ಶ್ರೀ ಲಕ್ಷ್ಮೀ ಪೂಜೆ ಮಾಡುವುದರಿಂದ ನಿಮ್ಮ ಆರ್ಥಿಕ ಮತ್ತು ವೈಯಕ್ತಿಕ ಸ್ಥಿತಿಗೆ ಉತ್ತಮ ಪರಿಣಾಮಗಳು ಕಾಣಬಹುದು. ಹಲೋ ಗಾಯ್ಸ್, ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ.